ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದವಿತ್ತು. ಎಲ್ಲಿ ಜಾಗ ಸಿಕ್ತೋ ಅಲ್ಲೇ ಹಾಕೊಂಡ್ಬಿಟ್ಟೆ ರಿವ್ಯೂ ಮಾಡೋಣ ಅಂತ. ಯಾಕಂದ್ರೆ ಮೂವಿ ಮಾರ್ನಿಂಗ್ ಶೋನೇ ನೋಡಿದ್ದೀನಿ, ಅಲ್ಲಿಂದ ಬಂದು ನಾನು ಪಬ್ಲಿಕ್ ರಿವ್ಯೂವನ್ನು ತೆಗೆದುಕೊಂಡು ಬರೋದು ಸ್ವಲ್ಪ ಸಮಯ ಲೇಟ್ ಆಗಿದೆ, ಸ್ವಲ್ಪ ಕ್ಷಮೆ ಇರಲಿ. ಬನ್ನಿ ನೇರವಾಗಿ ವಿಷಯಕ್ಕೆ ಬರೋಣ. ಹೇಗಿದೆ ಸಿನಿಮಾ? ಡೆವಿಲ್ ಸಿನಿಮಾ ಬಹುನಿರೀಕ್ಷಿತ ಚಿತ್ರ. ಡೆವಿಲ್ ಸಿನಿಮಾ ಯಾವ ರೀತಿಯಾಗಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಮನೆ ಮಾಡ್ತಾ ಇದೆಯಾ, ಅಥವಾ ಇದರ ಕತೆ ಏನಾಗಿದೆ, ಈಗ ಸಿನಿಮಾ ರಿವ್ಯೂ ಹೇಗಿದೆ, ನಿಜಕ್ಕೂ ಸಿನಿಮಾ ಹೇಗಿದೆ ಅಂತ ನೀವು ನನ್ನ ಕೇಳೋದಾದ್ರೆ ನಾನು ಒಂದಷ್ಟು ಪಾಸಿಟಿವ್ಗಳನ್ನು ಕೂಡ ಹೇಳೋದಕ್ಕಿದೆ, ಒಂದಷ್ಟು ನೆಗೆಟಿವ್ಗಳನ್ನು ಕೂಡ ಹೇಳೋದಕ್ಕಿದೆ. ಇಲ್ಲಿ ಯಾರು ಬೇಜಾರು ಮಾಡ್ಕೊಂಡ್ರು ನಾನಿನ್ನೇನು ಮಾಡೋಕ್ಕಾಗುತ್ತೆ, ನಾನು ಹಾನೆಸ್ಟ್ ಆಗಿ ರಿವ್ಯೂವನ್ನು ಮಾಡಲೇಬೇಕಾಗುತ್ತೆ. ಸೊ ಒಂದಷ್ಟು ಪಾಸಿಟಿವ್ ಪಾಯಿಂಟ್ಸ್ಗಳನ್ನ ಫಸ್ಟು ಮಾತಾಡೋಣ, ನೆಗೆಟಿವ್ ಪಾಯಿಂಟ್ಸ್ಗಳು ಲಾಸ್ಟಲ್ಲಿರುತ್ತೆ. ನಿಮಗೆ ವಿಡಿಯೋನ ನೋಡೋಕೆ ಇಷ್ಟ ಇಲ್ಲ ಅಂತಂದರೆ ಕೇವಲ ಪಾಸಿಟಿವ್ ಪಾಯಿಂಟ್ಸ್ಗಳನ್ನ ನೋಡಿಕೊಂಡು ನೀವು ಮನಸ್ಸಿಗೆ ಸಮಾಧಾನ ಪಡ್ಕೊಂಡು ಬೇಕಾದ್ರೆ ಸಮಾಧಾನ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೋದು. ನೆಗೆಟಿವ್ನು ಕೂಡ ನೋಡಿ ಅದನ್ನು ಸತ್ಯ ಬ್ರದರ್, ಅದು ಸತ್ಯ ಸರ್ ಅಂತ ನೀವೇನಾದರೂ ಅಂದ್ಕೊಂಡು ನೀವು ಪ್ರಾಮಾಣಿಕತೆಯಿಂದ ನೀವೇನಾದರೂ ನನ್ನ ಜೊತೆ ಕೈ ಜೋಡಿಸೋದಾದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಡೆವಿಲ್ ಡೆವಿಲ್ ಅನ್ನೋ ಕ್ಯಾರೆಕ್ಟ್ರು ಈ ಸಿನಿಮಾ ಈ ಒಂದು ಪ್ರತಿಯೊಂದರಲ್ಲೂ ಕೂಡ ನಾನು ನನ್ನ ಟ್ರೈಲರ್ ರಿವ್ಯೂ ಮಾಡಬೇಕಾದ್ರೆ ಹೇಳಿದೆ, ಕ್ವಾಲಿಟಿ ಅಂತ ಬಂದಾಗ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಆಗಿದೆ. ನೆಕ್ಸ್ಟ್ ಲೆವೆಲ್ ಇಂಪ್ರೆಸ್ ಮಾಡುವಂಥ ಒಂದಷ್ಟು ಕ್ವಾಲಿಟಿಯನ್ನು ನಾವು ನೋಡ್ಬೋದು. ಇನ್ನು ಮ್ಯೂಸಿಕ್ ಅಂತ ಬಂದಾಗ ಅಜನೀಶ್ ಲೋಕನಾಥ್ ಅವರು ನಾನು ಟ್ರೈಲರಲ್ಲೇ ಹೇಳಿದ ಹಾಗೆ ಸಿನಿಮಾದಲ್ಲೂ ಇಡೀ ಕಂಪ್ಲೀಟ್ ಸಿನಿಮಾಗುರು ಚಚ್ಚಿ ಬಿಸಾಕ್ಬಿಟ್ಟಿದ್ದಾರೆ. ಏನೊಂದೆರಡು ಹಾಡುಗಳು ಸರಿಯಿಲ್ಲ ಅಂತ ನಾನು ಒಂದಷ್ಟು ಆರೋಪಗಳು ಕೇಳ್ಬಂತು, ಸರಿಯಾಗಿಲ್ಲ ಅಂತ ಹೇಳಿ ನಾನು ಏನೋ ಅವತ್ತು ಹೇಳಿದ್ದೆ. ಆ ಎರಡು ಹಾಡು ಥಿಯೇಟ್ರಲ್ಲಿ ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆಮೇಲೆ ಮಿಕ್ಕಂಥ ಹಾಡು ಅಂದ್ರೆ ಇದುವರೆಗೂ ಕೂಡ ರಿಲೀಸ್ ಮಾಡದಂಥ ಹಾಡುಗಳು ಕೂಡ ತುಂಬಾ ಚೆನ್ನಾಗಿತ್ತು. ಆ ಹಾಡಿನ ಸೆಟಲ್ಡ್ ಆಗಿ ಹಾಡನ್ನು ಕೂರಿಸಿರೋದು ಹೇಗಿತ್ತು ಅಂತ ನಾನು ನೆಗೆಟಿವ್ ಪಾಯಿಂಟ್ಸ್ ಅನ್ನು ಹೇಳ್ತೀನಿ, ಯಾಕಂದ್ರೆ ಅದು ಪಾಸಿಟಿವ್ ಬರಲ್ಲ. ಇನ್ನು ಪಾಸಿಟಿವ್ ಪಾಯಿಂಟ್ಸ್, ಇನ್ನೊಂದು ಪ್ರಮುಖವಾದ ಪಾಸಿಟಿವ್ ಅಂತ ಹೇಳೋದಾದ್ರೆ ಇಡೀ ಪಿಕ್ಚರಲ್ಲಿ ದರ್ಶನ್ ಗುರು, ಏನ್ ಗುರು ಅದು ಆ್ಯಕ್ಟಿಂಗು, ಆ ಡೆವಿಲ್ ಕ್ಯಾರೆಕ್ಟರ್ನ ತಿಂದಾಕ್ಬಿಟ್ಟಿದ್ದಾರೆ ಗುರು, ತಿಂದು ಉಪ್ಪಿನಕಾಯಿ ಮಾಡಾಕ್ಬಿಟ್ಟಿದ್ದಾರೆ, ಉಪ್ಪು ಉಪ್ಪು ಅರ್ದು ಬಿಟ್ಟಿದ್ದಾರೆ. ಅಷ್ಟ್ರ ಮಟ್ಟಿಗೆ ಒಬ್ಬ ವಿಲನ್ನು, ಒಂದು ವಿಲನ್ ಕ್ಯಾರೆಕ್ಟರ್ನ ಇಷ್ಟು ಸಖತ್ತಾಗಿ ಸ್ವಾಗ್ ಆಗಿ ಸ್ಟೈಲ್ ಆಗಿ ಒಬ್ಬ ವಿಲನ್ ಆರ್ಟಿಸ್ಟ್ ಕೂಡ ಮಾಡದಂತಹ ಕ್ಯಾರೆಕ್ಟರ್ನ ದರ್ಶನ್ ಚಚ್ಚಿ ಬಿಸಾಕ್ಬಿಟ್ಟಿದ್ದಾರೆ. ನಾನು ನೋಡಿದ್ದೀನಿ ಅವ್ರನ್ನ ಹೀರೋ ಆಗಿ ಅನೇಕ ಸಿನಿಮಾಗಳನ್ನು ನೋಡಿದ್ದೀನಿ, ಆದರೆ ಒಬ್ಬ ವಿಲನ್ ಆಗಿ ನಾನು ಡೆವಿಲ್ ಆಗಿ ನಾನು ನೋಡಿದಂಥ ಸಿನಿಮಾ ಇದೆಯಲ್ಲ, ಇದು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗು. ಇನ್ನು ಇನ್ನೊಂದಿದೆ ಅವ್ರದ್ದು, ಇನ್ನೊಂದು ಶೇಡ್ ಇದೆ ಅಥವಾ ಇನ್ನೊಂದೇನೋ ಇದೆ, ನಾನು ಅದನ್ನು ಸ್ಪಾಯ್ಲರ್ ಮಾಡೋದಕ್ಕೆ ಇಷ್ಟಪಡಲ್ಲ. ಹೋಗಿ ಎಲ್ಲರೂ ಕೂಡ ಸಿನಿಮಾಗೆ ಹೋಗಿ ನೋಡಿ. ಆ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಇದೆ ಗುರು, ಅದು ಯಾಕೆ ಹೆಂಗೆ ಅಂತ ನೀವು ಹೋಗಿ ಸಿನಿಮಾ ನೋಡಿ ಹೋಗಿ, ಆಯಿತಾ. ಆ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಮಾಡಿರುವಂಥ ಆ್ಯಕ್ಟಿಂಗ್ ಕೂಡ ಓಕೆ, ಡೀಸೆಂಟ್ ಆಗಿತ್ತು. ಏನು ಅಂಥದ್ದೇನು ಕೈ ಮಾಡಿ ತೋರಿಸೋ ಥರ ಇರಲಿಲ್ಲ, ಹಂಗಂತ ವಾವ್ ಸೂಪರ್ ಅಂತಲೂ ಇರಲಿಲ್ಲ. ಅದ್ರೊಳಗಡೆ ವಿಷ್ಣುವರ್ಧನ್ ಅಪ್ಪಾಜಿಯವರ ಒಂದು ಕ್ಯಾರೆಕ್ಟರ್ ಮಾಡಿದ್ದು ನೆಕ್ಸ್ಟ್ ಲೆವೆಲ್ ಆಗಿತ್ತು. ಅಂಬರೀಷ್ ಅವರ ಕ್ಯಾರೆಕ್ಟರ್ ತಗೊಬಂದಿದ್ದು ನೆಕ್ಸ್ಟ್ ಲೆವೆಲ್ ಆಗಿತ್ತು. ಮತ್ತು ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಅಲ್ಲಲ್ಲಲ್ಲಿ ಕೆಲವೊಂದು ಕಾಮಿಡಿಗಳು ನಗು ಬರಲ್ಲ, ಬಟ್ ತುಂಬ ಚೆನ್ನಾಗಿದೆ, ವರ್ಕೌಟ್ ಆಯಿತು. ಇನ್ನು ಗಿಲ್ಲಿ ನಟ, ಆತನ ಎಂಟ್ರಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಮತ್ತೆ ಏನು ಜನ ಕಿರ್ಚಾಡ್ಬಿಟ್ರು, ಆತನಿಗೂ ಕೂಡ ಕೊಟ್ಟಿರುವಂಥ ಕ್ಯಾರೆಕ್ಟರ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ, ಚೆನ್ನಾಗಿ ಆಗಿದೆ ಅಲ್ಲಿ. ಇನ್ನು ಮತ್ತೊಂದು ಮೇನ್ ಪಾಸಿಟಿವ್ ಪಾಯಿಂಟ್ ಅಂತಂದ್ರೆ ಇಡೀ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ರೀ, ಅದು ಅಚ್ಯುತ್ ಕುಮಾರ್ ಕ್ಯಾರೆಕ್ಟರ್. ಏನು ಕ್ಯಾರೆಕ್ಟರ್ ರೀ ಅವರು, ಏನು ಮಾಡ್ತಾರ್ರಿ, ಯಾವ ಸಿನಿಮಾ ಕೊಟ್ಟರು ನುಂಗಿ ನೀರು ಕುಡಿದು ಬಿಡ್ತಾರಲ್ರಿ ಅವರು. ಅಂಥ ಒಂದು ಕ್ಯಾರೆಕ್ಟರ್ನ ನಾನು ನಿಜವಾಗ್ಲೂ ಕೂಡ ನಾನು ಈ ಡೆವಿಲ್ ಸಿನಿಮಾದಲ್ಲಿ ಮರೆಯಲ್ಲ ಮರೆಯಲ್ಲ ಮರೆಯಲ್ಲ. ಯಾಕಂದರೆ ಅಷ್ಟು ಅದ್ಭುತವಾದಂಥ ಒಂದು ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸಖತ್ತಾಗಿ ಅವ್ರದ್ದು ಶೋ ಅಪ್, ಅವ್ರದ್ದು ಅವ್ರಿಗೆ ಕೊಟ್ಟಿರೋ ಕ್ಯಾರೆಕ್ಟರ್ನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನನಗೆ ದರ್ಶನ್ ಬಿಟ್ಟರೆ ನೆಕ್ಸ್ಟ್ ತುಂಬ ಇಷ್ಟ ಆಗಿದ್ದಂಥ ಕ್ಯಾರೆಕ್ಟರ್ ಅಂದರೆ ಅದು ಅಚ್ಯುತ್ ಅವರ ಕ್ಯಾರೆಕ್ಟರ್. ಇನ್ನು ಮೂರನೇ ಕ್ಯಾರೆಕ್ಟರ್ ಬಂದು ನನಗೆ ಹೀರೋಯಿನ್ ಕ್ಯಾರೆಕ್ಟರ್ ರಚನಾ ರಾಯ್ ಅವರು. ಅವ್ರಿಗೂ ಕೊಟ್ಟಂಥ ಒಂದಷ್ಟು ಆ ಪಾತ್ರವನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಮತ್ತು ಈ ಸಿನಿಮಾದಲ್ಲಿ ಬೇರೆ ಬೇರೆ ಸಿನಿಮಾಗಳಲ್ಲಿ ನೋಡ್ಬೋದು ನೀವು, ಕಮರ್ಷಿಯಲ್ ಸಿನಿಮಾಗಳಲ್ಲಿ ಹೀರೋಯಿನ್ಗೆ ಸ್ವಲ್ಪ ಪಾತ್ರ ಇರುತ್ತೆ, ಏನೋ ನಾಮಕಾವಸ್ಥೆಗೆ ಶಾಸ್ತ್ರಕ್ಕೆ ಇಟ್ಕೊಂಡಿರ್ತಾರೆ. ಆದರೆ ಈ ಸಿನಿಮಾದಲ್ಲಿ ಹೀರೋಯಿನ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಈ ಹೀರೋಯಿನ್ ಕೂಡ ತುಂಬ ಹೈಲೈಟ್ ಆಗುತ್ತೆ. ಅದು ಏನು ಅಂತ ನೀವು ಹೋಗ್ಬಿಟ್ಟು ಸಿನಿಮಾದಲ್ಲೇ ಹೋಗಿ ನೋಡ್ಬೋದು. ಆ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳನ್ನು ಶುರು ಮಾಡಿಕೊಂಡೇ ಆರಂಭ ಆಗುತ್ತೆ ಸಿನಿಮಾ. ಟ್ವಿಸ್ಟ್ಗಳು ಆರಂಭದಿಂದಲೇ ಶುರುವಾಗುತ್ತೆ. ಆರಂಭದಲ್ಲಿ ಸಿಗುವಂಥ ಹೈಪ್ ಇದೆಯಲ್ಲ, ಅದು ನಿಮ್ಮನ್ನ ಸಿನಿಮಾದ ಕೊನೆಯವರೆಗೂ ನಾವು ಕುತ್ಕೊಂಡು ನೋಡಬೇಕು ಅಂತ ನಿಮಗೆ ಅನಿಸುತ್ತೆ. ಸೊ ಆ ರೀತಿಯಾಗಿ ಆರಂಭ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತ ಬಂದಾಗ. ಇದು ಒಂದು ವಿಚಾರ. ಆಮೇಲೆ ಇನ್ನು ವಿನಯ್ ಗೌಡ ಅವ್ರದ್ದು ಇನ್ನು ಅವ್ರಿಗೆ ಕೊಟ್ಟಂಥ ಕ್ಯಾರೆಕ್ಟರ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ. ಮತ್ತೆ ವಿನಯ್ ಜೊತೆ ಮಾಡಿದ್ರಲ್ಲ ಅವ್ರ ಹೆಸರೇನು, ಇನ್ನೊಂದು ಹೆಸರು ಅದು, ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆ ರಾಜಕಾರಣಿ ಪಾತ್ರ ಮಾಡಿದಂಥ, ಮುಖ್ಯಮಂತ್ರಿ ಪಾತ್ರ ಮಾಡಿದಂಥ ಧನುಷ್ ಅಂದರೆ ಡೆವಿಲ್ ಅವರ ತಂದೆ ಕ್ಯಾರೆಕ್ಟ್ರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೊಟ್ಟಂಥ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅವರು ಸ್ವಲ್ಪ ನೋಡೋದಕ್ಕೆ ನಮ್ಮ ಜಿ ಟಿ ದೇವೇಗೌಡರ ಥರ ಕಾಣ್ತಾರೆ. ನನಗೆ ನೋಡುವಾಗ ಹಂಗೆ ಅನಿಸ್ತಾಯಿತ್ತು, ನಿಮಗೂ ಹಂಗೆ ಅನ್ಸಿದ್ರೆ ಸಿನಿಮಾ ನೋಡೋದರಿಗೆ ಏನು ಅಂತ ಕಮೆಂಟ್ ಮಾಡಿ. ಸೊ ಇದು ಇದೊಂದಷ್ಟಾದರೆ ಒಂದು ಇಂಟರ್ವಲ್ ಇಂಟರ್ವಲ್ ಬ್ಲಾಕ್ ಇದೆಯಲ್ಲ, ಆ ಬೆಂಕಿ, next level inter interval block. ನಾನಂತೂ ಊಹೆನೇ ಮಾಡಿರಲಿಲ್ಲ, ಸಖತ್ತಾಗಿತ್ತು. ಒಳ್ಳೆ ಚೆಕ್ಮೇಟ್ ಇಟ್ಟಂಗಾಯ್ತು, ಹಂಗೆ ಚಕ್ ಅಂತ ಬಂದು ಚೆಕ್ಮೇಟ್ ಇಟ್ಟಂಗಾಯ್ತು. ಇಂಟರ್ವಲ್ ಬ್ಲಾಕಲ್ಲಿ ಗೂಸ್ ಬಂಪ್ಸ್ ಎಲಿಮೆಂಟ್ಸ್ ಅಂತಲೇ ಹೇಳ್ಬೋದು ನಿಮಗೆ. ಇನ್ನು ನನಗೆ ಮತ್ತೆ ಸಿನಿಮಾದಲ್ಲಿ ಇಷ್ಟ ಆದಂಥ ಒಂದಷ್ಟು ಕೆಲವೊಂದು ಫ್ಯಾಕ್ಟರ್ಸ್ಗಳಿದ್ದಾವೆ, ಒಂದಷ್ಟು ಪ್ಲಾಟ್ಗಳಿದ್ದಾವೆ, ಕ್ಲಿಪ್ಪಿಂಗ್ಸ್ಗಳಿದ್ದಾವೆ. ದರ್ಶನ್ ಕೃಷ್ಣನಾಗಿದ್ದಾಗ ಕೃಷ್ಣನ ಒಂದು ಕೃಷ್ಣನ ಪಾತ್ರ ಇದೆ, ನೀವು ಹೋಗಿ ಸಿನಿಮಾದಲ್ಲಿ ನೋಡಿ. ಆ ಕೃಷ್ಣ ಆಲೋಚನೆ ಮಾಡುವಂಥ ರೀತಿ, ಜನರಿಗೋಸ್ಕರ ಜನರಿಗಾಗಿ ಆತ ಆಲೋಚನೆ ಮಾಡುವಂಥ ರೀತಿ ಮತ್ತು ಜನರ ಜೊತೆ ಇರುವಂಥ ರೀತಿ, ಆ ವ್ಯಕ್ತಿತ್ವನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಲ್ಲಿ ಕಣ್ಣಲ್ಲಿ ನೀರು ಬರುವಂಥ ಕೆಲಸಗಳು ಕೂಡ ಆಗುತ್ತೆ ಒಂದೊಂದು ಕಡೆ. ಆ ಕೆಲವೊಂದು ಒಳ್ಳೆ ರೀತಿಯ ಒಂದಷ್ಟು ಒಳ್ಳೆ ಸಂದೇಶಗಳನ್ನು ಕೊಡುವಂಥ ಕೆಲಸಗಳಾಗಿದೆಯಲ್ಲ ಸಿನಿಮಾದಲ್ಲಿ, ಅದು ಅಲ್ಲಲ್ಲಿ ನಿಮಗೆ ಕಣ್ಣಲ್ಲಿ ನೀರು ತರಿಸುತ್ತೆ ಅಂತಲೇ ಹೇಳ್ಬೋದು. ಇದು ಇದೆಲ್ಲವೂ ಕೂಡ ಒಂದಷ್ಟು ಪಾಸಿಟಿವ್ ವಿಚಾರಕ್ಕೆ ಬಂತು. ಇನ್ನು ನಾನು ನೆಗೆಟಿವ್ ವಿಚಾರಗಳನ್ನು ನಾನು ಆರಂಭ ಮಾಡ್ತೀನಿ. ನೆಗೆಟಿವ್ ವಿಚಾರಗಳನ್ನು ಕೇಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ನನಗೆ ನಾನು ಹಾನೆಸ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಇಲ್ಲಿನೇ ಇಲ್ಲಿಗೆ ವಿಡಿಯೋನ ನಿಲ್ಲಿಸ್ಬಿಟ್ಟು ಬೇಕಾದರೆ ನೀವು ಮುಂದಕ್ಕೆ ಹೋಗ್ಬೋದು. ಇದು ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ ನಾನು ದುಡ್ಡು ಕೊಟ್ಟು ಕಾಸು ಕೊಟ್ಟು ಸಿನಿಮಾ ನೋಡ್ತೀನಿ ಅಂದಮೇಲೆ ನಾನು ಹೇಳಲೇಬೇಕು. ಎಸ್, ನೆಗೆಟಿವ್ ಪಾಯಿಂಟ್ಸ್ ಅಂತ ಇಲ್ಲಿ ಬರೋದು ಏನಪ್ಪ ಅಂತಂದರೆ, ಸಿನಿಮಾ ಹೈಪಲ್ಲಿ ಸ್ಟಾರ್ಟ್ ಆಗುತ್ತೆ ಗುರು, ಆದರೆ ಆ ಅನ್ಕೊಂಡಂಥ ಹೈಪ್ಗೆ ಎಲ್ಲೋ ಒಂದು ಕಡೆ ತಣ್ಣೀರು ಎರಚೋ ಕೆಲಸಗಳು ಆಗ್ತಾ ಹೋಗುತ್ತೆ. ನಾವು ಹೈಪ್ ಈಗ ಹೈಪ್ ಆಗಿದೆ, ಈಗ ಶುರು ಆಗಿದೆ, ಇಂಥದ್ದೊಂದು ಕ್ಯಾರೆಕ್ಟರ್ ಸೃಷ್ಟಿಯಾಗಿದೆ, ಆ ಕಡೆ ಒಂದು ಕ್ಯಾರೆಕ್ಟರ್ ಸೃಷ್ಟಿಯಾಗಿದೆ, ಅದೇನೋ ಬಂದು ಹಿಂಗೆ ಕಚ್ಕೊಳ್ಳುತ್ತೆ, ಇನ್ನೇನೋ ಆಗುತ್ತೆ ಅನ್ನೋಷ್ಟ್ರೊಳಗಡೆ ಈ ಬೇಡದೇ ಇರೋ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳು ಬರ್ತವೆ, ಬೇಡದೇ ಇರೋ ಲವ್ನ ತಗೊಂಡ್ಬಂದ್ಬಿಡ್ತಾರೆ. ಆ ಲವ್ ಅನ್ನೋ ಇದನ್ನ ತಗೊಂಡ್ಬಂದ್ಬಿಟ್ಟು ಸ್ವಲ್ಪ ಅಲ್ಲಿ ಕಾಲಹರಣ, ಟೈಮ್ ವೇಸ್ಟ್ ಮಾಡ್ತಾರೆ. ಅಲ್ಲಿ ಎನ್ ಇನ್ನೂ ಬೇರೆ ಬೇರೆ, ನಾನು ಡೈರೆಕ್ಟರ್ ಅಲ್ಲ, ನಾನು ಸಿನಿಮಾ ಮಾಡೋನಲ್ಲ, ಆದರೆ ನಾನೊಬ್ಬ ಒಳ್ಳೆ ವಿಮರ್ಶಕ, ನಾನೊಬ್ಬ ಒಳ್ಳೆ ಸಿನಿಮಾ ಪ್ರೇಮಿ, ಸಿನಿಮಾ ನೋಡುವ ಪ್ರೇಮಿ. ನಾನು ಕಾಸು ಕೊಟ್ಟರು ನಾನು ಹೇಳ್ತೀನಿ ಅಲ್ಲಿ ಏನೇನು ಮಾಡ್ಬೋದಿತ್ತು, ನಾನೊಬ್ಬ ಆಡಿಯನ್ ಆಗಿ ನನಗೆ ಹೆಂಗೆ ಹೆಂಗಿರ್ಬೇಕಿತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಸೊ ಹಾಗಾಗಿ ನೀವು ಅಲ್ಲಿ ಒಂದಷ್ಟು ಡಿಸಪಾಯಿಂಟ್ ಆಗ್ತಾ ಹೋಗ್ತೀರಾ. ದರ್ಶನ್ ಫ್ಯಾನ್ಸ್ಗಳಿಗೆ ಇದು ಹಬ್ಬದೂಟ ಬಿಡಿ, ಅದು ಬೇರೆ ಪ್ರಶ್ನೆ ಆಯ್ತಾ. ಮತ್ತು ಇದಿಷ್ಟು. ಆಮೇಲೆ ಎರಡನೇ ನೆಗೆಟಿವ್ ಪಾಯಿಂಟ್ ಅಂದರೆ ಫ್ಯಾನ್ಸ್ಗಳು ಅಂತಂದರೆ ಫ್ಯಾನ್ಸ್ಗೆ ಬೇಕಾಗಿರೋದು ದರ್ಶನ್ ಸಿನಿಮಾ ಅಂದರೆ ತುಂಬ ಆ್ಯಕ್ಷನ್. ಇಲ್ಲೊಂದು ಮೂರು ಫೈಟ್ ಇದೆ ಗುರು, ಮೂರು ಇನ್ನೊಂದು ಸಣ್ಣ ಫೈಟ್, ನಾಲ್ಕು, ಒಟ್ಟು ಮೂರೇ ಫೈಟ್ ಇರೋದು ಗುರು. ನಾವು ಡೆವಿಲ್ ಅನ್ನೋ ಒಂದು ಟೈಟಲ್ಗೆ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ. ಆ್ಯಕ್ಷನ್ ಇಂಪ್ಯಾಕ್ಟ್ ಆ ಇದ್ದಂಥ ಮೂರೂ ಫೈಟ್ ಸೀನ್ಗಳು ತುಂಬ ಚೆನ್ನಾಗಿದ್ದಾವೆ. ಅದರಲ್ಲಿ ಕೊನೆ ಫೈಟ್ ಸೀನಲ್ಲಿ ಆ ಹಳೆ ಎಫೆಕ್ಟ್ಗಳು, ಹಿಂಗೆ ಹಾರಿದಾಗ ಗಾಳಿ ಮೇಲೆ ಹಾರ್ ಹಾಗೆ ನಿಲ್ಲಿಸೋದು, ಇದೆಲ್ಲ ಹಳೆ ಕಾಲದ ಎಫೆಕ್ಟ್, ಶಶಿಕುಮಾರ್ ಕಾಲದಲ್ಲಿ ಬಂದಿರುವಂಥ ಎಫೆಕ್ಟ್ಗಳು. ದರ್ಶನ್ ಫಿಲಮಲ್ಲೇ ಅನೇಕ ಫಿಲಮ್ಗಳಲ್ಲಿ ಆ ಎಫೆಕ್ಟ್ಗಳನ್ನ ನೋಡಿದ್ದೀವಿ ನಾವು. ಹೊಡೆದ್ಕೊಳ್ಳಿ ಹಾರಿದಾಗ ಗಾಳಿ ಮೇಲೆ ನಿಂತ್ಕೊಡೋದನ್ನ ಹಿಂಗೆ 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 ತೋರಿಸೋದು, ಅದೆಲ್ಲ ಅವಶ್ಯಕತೆ ಇತ್ತಾ? ಆಮೇಲೆ ಎಲ್ಲೋ ಒಂದು ಕಡೆ ನಮ್ಮ ಎಕ್ಸ್ಪೆಕ್ಟೇಷನನ್ನು ಮಿಲನ ಪ್ರಕಾಶ್ ಅವರು ಹಂಗೆ ಹರ್ಟ್ ಮಾಡಿಬಿಟ್ಟಿದ್ದಾರೆ, ಅದನ್ನ ಅಲ್ಲಿಗೆ ನುಚ್ಚು ನೂರು ಮಾಡಿಬಿಟ್ಟಿದ್ದಾರೆ ಅಂತ ನನಗನ್ನಿಸ್ತು ಗುರು. ಓಪನ್ ಆಗಿ ಹೇಳ್ತೀನಿ, ಅದರಲ್ಲೇನು ಕಾಸು ಕೊಟ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ, ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡ್ ಬಂದಿದ್ದೀನಿ. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಒಬ್ಬ ವಿಮರ್ಶಕನಾಗಿ, ಒಬ್ಬ ನಾನು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿ ನನಗೇನು ನ್ಯಾಯ ನೀತಿಯಲ್ಲಿ ಮಾತಾಡಬೇಕು ನಾನು ಮಾತಾಡ್ತಿದ್ದೀನಿ. ನನಗೆಲ್ಲ ಒಂದು ಕಡೆ ತುಂಬ ಹರ್ಟ್ ಆಯಿತು. ಆಮೇಲೆ ಹಾಡುಗಳನ್ನು ಕೂರಿಸುವಂಥ ಜಾಗ, ಆ ಸೆಟಲ್ ಮಾಡುವಂಥ ಜಾಗ, ಉದಾಹರಣೆಗೆ ನಿಮಗೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಆರಂಭ ಆಗುತ್ತಲ್ಲ, ಅದಕ್ಕೂ ಮುಂಚಿತವಾಗಿ ಇನ್ನೊಂದು ದರ್ಶನ್ನ ಇನ್ನೊಂದು ಪಾತ್ರದ ಪರಿಚಯನೇ ಇರಲ್ಲ. ಧನುಷ್ ಎಂಟ್ರಿ ಆಗುತ್ತೆ ಅಂತ ಹೇಳುವಾಗ ಕೃಷ್ಣನಿಗೆ ಸಂಬಂಧಪಟ್ಟಂತ ಒಂದಷ್ಟು ಹಾಡು ಬರುತ್ತೆ. ಅದು ಆ್ಯಕ್ಚುಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದು ಕೃಷ್ಣ ಕನ್ಸ್ ಕಾಣುವಂಥ ಹಾಡೋದು. ಅದು ಕನ್ಸ್ ಕಾಣೋ ಥರ ತೋರಿಸಿ ಹಾಡನ್ನು ಸೆಟಲ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಆಯಿತು. ಸಡನ್ ಆಗಿ ಇದಕ್ಕಿದ್ದಕ್ಕೆ ಹಾಡು ಬಂದ್ಬಿಡುತ್ತೆ, ಸಡನ್ ಆಗಿ ಇನ್ನೊಂದೇನೋ ಆಗುತ್ತೆ. ಓಕೆ, ಅದು ಅಟ್ಲೀಸ್ಟ್ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಫ್ಯಾನ್ಸಿಗೆ ಅದೊಂಥರ ಹಬ್ಬ, ಓಕೆ, ಅರ್ಥ ಆಗುತ್ತೆ. ಆಮೇಲೆ ಆ ಹಾಡುಗಳನ್ನು ಸೆಟ್ ಮಾಡಿರೋ ರೀತಿ ಅಲ್ಲೆಲ್ಲಿ ಒಂದು ಎರಡು ಹಾಡು ಕರೆಕ್ಟಾಗಿ ಕೂರಿಸಿದಾರೆ ಬಿಟ್ಟರೆ ಬೇರೆ ಇನ್ನೇನು ಸರಿಯಾಗಿ ನನಗೆ ಹಾಡುಗಳು ಸೆಟ್ ಮಾಡಿರೋದು ಸರಿ ಅಂತ ಅನ್ನಿಸ್ತಿಲ್ಲ. ಆಮೇಲೆ ಅಲೋಹ ಮರ ಹಾಡು ಹೆಂಗೂ ನೆಗೆಟಿವ್ ಆಗಿತ್ತು ಹೊರಗಡೆ, ಅಷ್ಟೊಂದು ಚೆನ್ನಾಗಿದೆ ಅಂತ ಕೆಲವರು ಹೇಳ್ತಾ ಇರಲಿಲ್ಲ, ಬಟ್ ನನಗೆ ಇಷ್ಟ ಆಗಿತ್ತು ಆ ಹಾಡು. ಆ ಹಾಡನ್ನು ಕೂಡ ಸಿನಿಮಾದಲ್ಲಿ ಯಾವುದೋ ತಗೊಂಡೋಗಿ ಎಲ್ಲೋ ಸೆಟ್ ಮಾಡಿದ್ದಾರೆ. ಮತ್ತೆ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಬೇಕಾದ್ರೆ ಅದು ಮಾಡಿಲ್ಲ. ನನ್ನ ಪ್ರಕಾರ ಹಾಡನ್ನ ಸಿನಿಮಾದಲ್ಲಿ ಇಡದೇ ಇದ್ದಿದ್ರೆ ಒಳ್ಳೇದಿತ್ತು ಅಂತ ನಾನು ಅನ್ಕೋತೀನಿ. ಓಕೆ, ಸಿನಿಮಾ ಇನ್ನೊಂದು ನೆಗೆಟಿವ್ ಪಾಯಿಂಟ್, ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ, ಸ್ಲೋ ಆಗಿ ಆರಂಭ ಆಗುತ್ತೆ. ಇನ್ನೇನು ಇಂಟರ್ವಲ್ ಬ್ಲಾಕಲ್ಲಿ ವಾವ್ ಅಂತ ಏ ಇನ್ನು ಆಟ ಸ್ಟಾರ್ಟು, ಇನ್ನು ಮಜಾ ಇರೋದು ಅಂತ ಸೆಕೆಂಡ್ ಹಾಫಿಗೆ ಬಂದರೆ ಇನ್ನೇನು ಕೊನೆ ತನಕ ನಮ್ಗೆ ಸೀಟ್ ಎಡ್ದಲ್ಲಿ ಕೂರಿಸುತ್ತೆ ಅಂತಂದರೆ ಅಲ್ಲಲ್ಲೇ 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 ಎಲ್ಲ ರಿವೀಲ್ ಆಗಿ ಕೊನೆಗೆ ಅದು ಮ್ಯಾಟ್ರು ಹುಡುಗಿ ಕಡೆಗೆ ಹೋಗುತ್ತೆ. ಈ ಸಿನಿಮಾದಲ್ಲಿ ರಾಮಾಯಣ ಮಹಾಭಾರತ ಉದಾಹರಣೆ ಕೊಟ್ಟು ಮಾಡೋ ಅಂತ ನೆಸೆಸಿಟಿ ನನಗಿರಲಿಲ್ಲ. ನಿಮಗೇನಿಸ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು. ಬೇಕಾಗಿರಲಿಲ್ಲ ಅಂತ ಅನ್ಸುತ್ತೆ ಆ ರಾಮಾಯಣ ಮಹಾಭಾರತ ಹುಡುಗಿಯಿಂದನೇ ಇಷ್ಟೆಲ್ಲ ನಡೆಯುತ್ತೆ ಅಂತ. ನನಗೆ ಬೇಕಾಗಿದ್ದು ಡೆವಿಲ್ ವರ್ಸಸ್ ಕೃಷ್ಣ ಹೆಂಗಿರುತ್ತೆ, ಸಿ ಎಂ ಆಗೋದಕ್ಕೆ ಏನು ನಾನು ಪೂರ್ತಿ ಹೇಳಲ್ಲ ನಾನು, ನೀವು ಹೋಗಿ ಸಿನಿಮಾದಲ್ಲಿ ನೋಡಿ ಏನು ಚಾಲೆಂಜಸ್ನ ಫೇಸ್ ಮಾಡಬೇಕು, ಆ ಸೀಟ್ ಎಡ್ಜಲ್ಲಿ ಕೂರಿಸ್ತಾರೆ ಅಂತ ನನ್ನ ಎಕ್ಸ್ಪೆಕ್ಟೇಷನು, ತುಂಬ ಜನದ ಎಕ್ಸ್ಪೆಕ್ಟೇಷನು ಹಾಗೆ ಇರುತ್ತೆ ಅನ್ಸುತ್ತೆ. ಸೊ ಆದರೆ ಅದೆಲ್ಲೋ ಒಂದು ಕಡೆ ವರ್ಕೌಟ್ ಆಗಿಲ್ಲ ಅಂತ ನನಗೆ ಅನ್ಸೋದಕ್ಕೆ ಪರ್ಸ್ನಲಿ ನನಗೆ ಫೀಲ್ ಆಗ್ತಾ ಇದೆ. ನಿಮಗೇನು ಅನಿಸ್ತು ನೀವು ಬೇಕಾದ್ರೆ ಕಮೆಂಟ್ ಮಾಡ್ಬೋದು. ಯಾಕಂದ್ರೆ ನನಗೆ ಅನಿಸ್ದಾಗೆ ನಿಮಗೆ ಅನಿಸ್ಬೇಕು ಅಂತ ಏನಿಲ್ವಲ್ಲ, ಹೆಂಗೆ ಬೇಕಾದ್ರೂ ಅದ್ರಲ್ಲಿ ಬದಲಾವಣೆ ಚೇಂಜಸ್ಗಳು ಇರ್ಬೋದು. ಆಮೇಲೆ ಇದ್ದಕ್ಕಿದ್ದಂಗೆ ಎಲ್ಲೋ ಹೋಗುತ್ತೆ ಸಿನಿಮಾ, ಎಲ್ಲೋ ಬಂದ್ಬಿಡುತ್ತೆ ಮತ್ತೆ ವಾಪಸ್ಸು, ಇನ್ನೇನು ಹಿಂಗಾಗುತ್ತೆ ಹಿಂಗ. ಆಮೇಲೆ ನಾನು ಇನ್ನೊಂದು ಎಕ್ಸ್ಪೆಕ್ಟೇಷನ್, ಅಚ್ಯುತ್ ಕುಮಾರ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಆದರೆ ಅಚ್ಯುತ್ ಏನೋ ನಾನು ಅಲ್ಲಿ ಚೆಕ್ಮೇಟ್ ಇಡ್ತಾನೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಅವ್ರ ಕ್ಯಾರೆಕ್ಟರ್ಗಳು ಹಿಂದೆ ಸಿನಿಮಾಗಳಲ್ಲೂ ಅದೇ ರೀತಿ ಇರೋದು. ಏನೋ ಒಂದು ಟ್ವಿಸ್ಟ್ ಕೊಡ್ತಾರೆ ಅಂದರೆ ಅಚ್ಯುತ್ ಕುಮಾರ್ ಕೂಡ ಅಲ್ಲಿ ಅವರ ಒಂದು ಕ್ಯಾರೆಕ್ಟ್ರಲ್ಲಿ ಅಂದರೆ ಆ ಪಾತ್ರ ಆ ಪಾತ್ರದಲ್ಲಿ ಅವ್ರು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರೆ. ನನಗೆ ಅದು ಇಷ್ಟ ಆಗಲಿಲ್ಲ. ಯಾಕಂತಂದ್ರೆ ಕಾಂಪ್ರಮೈಸ್ ಆಗಬಾರ್ದಿತ್ತು ಅವರಿಗೆ. ಅವ್ರು ಹೋಗಿ ಆ ಸಿ ಎಂ ಸೀಟ್ ಮೇಲೆ ಕೂತಿ ನೋಡಿದೀವಿ, ಸಿನಿಮಾ ನೋಡಿದವ್ರಿಗೆ ಹೇಳ್ತಾ ಇದ್ದೀನಿ, ಸಿನಿಮಾ ನೋಡಿದವ್ರು ಇದನ್ನ ಕೇಳಿಸ್ಕೊಂಬಿಡಿ. ಸಿ ಎಂ ಸೀಟಲ್ಲಿ ಕೂತಾಗ ಏನೋ ಇಡ್ತಾರೆ ಗುರು, ಸರ್ರೆಗೆ ಅಚ್ಯುತ್ ಸರ್ರೆ ಚೆಕ್ಮೇಟ್ ಇಡ್ತಾನೆ, ಸ್ವಾರ್ಥಕ್ಕೋಸ್ಕರ ಏನೋ ಒಂದು ಮಾತು ಕತೆ ಮಾಡಿ ಕೊನೆಗೊಂದು ಒಳ್ಳೆ ಟ್ವಿಸ್ಟ್ ಕೊಡ್ತಾರೆ ಅಂತಂದ್ರೆ ಅವ್ರು ಕೂತ್ ಅವ್ರ ಸೀಟ್ ಮೇಲೆ ಆ ಸ್ವ್ಯಾಗಲ್ಲಿ ಕೂತಿದ್ದಕ್ಕೂ ಕೊನೆಗೆ ಅವ್ರಿಗೆ ಏನು ಲಾಭ ಸಿಕ್ತು? ಅಚ್ಯುತಿಗೆ ಸಿಕ್ಕಂತ ಲಾಭ ಏನು? ಅವ್ರ ಜೊತೆಗಿದ್ದಕ್ಕೆ ದರ್ಶನ ಕರ್ಕೊಬಂದು, ಕೃಷ್ಣನ ಕರ್ಕೊಬಂದು ಆ ಥರ ಆ್ಯಕ್ಟಿಂಗ್ ಮಾಡಿಸಿ ಮತ್ತೊಂದು ಮಗದೊಂದು ಮಾಡಿಸಿ ಕೊನೆಗೆ ಏನು ಸಿಕ್ತು ಅಚ್ಯುತ್ಗೆ? ಅಂದ್ರೆ ಕ್ಯಾರೆಕ್ಟ್ರಲ್ಲಿ ಏನೂ ಇಲ್ಲ, ಅಲ್ಲಿ ತೂಕನೇ ಇರಲಿಲ್ಲ ಲಾಸ್ಟಲ್ಲಿ. ಆ ಸ್ಟೋರಿಲಿ ಹೇಳ್ತಾ ಇದ್ದೀನಿ ನಾನು, ತುಂಬ ಅವ್ರಿಗೆ ಕೊಟ್ಟಿರೋ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಚಚ್ಚಿ ನುಂಗಿ ಬಿಸಾಕಿದ್ದಾರೆ. ಬಟ್ ಅಲ್ಲಿ ಏನೋ ಒಂಥರ ತೂಕ ಇರಲಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಇದು ಒಂದು ವಿಚಾರ ಆಯಿತು. ಅಂದರೆ ಅದೇ ಇನ್ನೇನು ಹಿಂಗೆ ಇನ್ನೇನು ಆಗುತ್ತೆ. ಆಮೇಲೆ ಕೊನೆಗೆ ಗುರು ಒಳ್ಳೆ ಸಸ್ಪೆನ್ಸು, ಇನ್ನೇನು ಇವರಿಬ್ಬರು ಕೂಡ ಬಂದರು, ಅವ್ರ್ಯಾರು ಇವ್ರ್ಯಾರು ಇವ್ರ್ಯಾರು ಅವ್ರ್ಯಾರು ಅಂತ ಕನ್ಫ್ಯೂಸ್ ಆಗಿ ಕೊನೆಗೆ ಅದೇನೋ ಒಂದು ಆಗುತ್ತೆ ಕತೆ. ಅಲ್ಲಿ ಇನ್ನೇನು ಸಿನಿಮಾ ಆ ಈಗ ಶುರುವಾಯಿತು, ಆ ಈಗ ಇನ್ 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 ಮಸ್ತು ಅನ್ನೋಷ್ಟೊಳಗೆ ಪಿಕ್ಚರ್ ಮುಗಿದೋಗ್ಬಿಡುತ್ತೆ, ಫಿಲಮೇ ಮುಗಿದೋಯ್ತು ಗುರು. ಹಿಂಗಾದಾಗ ಹೆಂಗಾಗುತ್ತೆ ಗುರು? ದರ್ಶನ್ನ ಅವರ ಆ್ಯಕ್ಟಿಂಗನ್ನು, ಅವ್ರಿಗಿರುವಂಥ ಫ್ಯಾನ್ ಕ್ರೇಜನ್ನು, ಅವ್ರಿಗಿರುವಂಥ ಫ್ಯಾನ್ ಬೇಸನ್ನು, ಅವ್ರಿಗಿರುವಂಥ ಒಂದು ಆ್ಯಕ್ಟಿಂಗ್ ಸ್ಕಿಲ್ಲನ್ನು ನಿರ್ದೇಶಕರು ಹಳಬ್ರು ಸರಿಯಾಗಿ ಬಳಸ್ಕೋತಾ ಇಲ್ಲ ಗುರು. ನಾನು ಓಪನ್ ಆಗಿ ಹೇಳ್ತೀನಿ, ಸರಿಯಾಗಿ ಬಳಸ್ಕೋತಾ ಇಲ್ಲ. ದಯವಿಟ್ಟು ಆಗಲ್ಲ ಅಂತಂದ್ರೆ ಹೇಳಿ, ಹೊಸಬ್ರಾದ್ರೂ ಅವ್ರಿಗೆ ಸಿನಿಮಾ ಮಾಡಲಿ, ಹೊಸಬ್ರಾದ್ರೂ ಸಿನಿಮಾ ಮಾಡಲಿ. ಯಾಕಂತಂದ್ರೆ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಏನು ಆ್ಯಕ್ಟ್ ಏನ್ರಿ ಅದು ಆ್ಯಕ್ಟಿಂಗು? ಡೆವಿಲ್ ಅನ್ನೋ ಕ್ಯಾರೆಕ್ಟರ್ ಮಾಡಿರೋದು ದರ್ಶನ್ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. ಅಂಥ ಕ್ಯಾರೆಕ್ಟ್ರು, ಅಂಥ ಒಂದು ಹೈಪ್ ಇರುವಂಥ, ಅಂಥ ಫ್ಯಾನ್ ಕ್ರೇಜ್ ಇರುವಂಥ ಹೀರೋಗೆ ಎಂತೆಂಥ ಸಿನಿಮಾ ಮಾಡಿಸ್ಬೇಕು. ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದೆ ಆ ವಿಚಾರದಲ್ಲಿ. ಪಾಸಿಟಿವ್ ನಾನು ಹೇಳಿದ್ದೀನಿ ನಿಮ್ಗೆ ಏನು ಅಂತ, ನೆಗೆಟಿವ್ ಇಷ್ಟು ಹೇಳ್ತಾ ಇದ್ದೀನಿ ನಾನು. ಸೊ ಇದು ತುಂಬ ನನಗೆ ಹರ್ಟ್ ಆಗಿದೆ ಬ್ರದರ್ಸ್. ನೀವು ಬೇಕಾದ್ರೆ ನೋಡಿ, ಬೇಕಾದ್ರೆ ಸಿನಿಮಾ ನೋಡಿ, ಬೇಕಾದ್ರೆ ನೀವು ನನಗೆ ಹೇಳಿ. ಓಕೆ, ಓವರ್ ಆಲ್ ಅಂತ ನೋಡಿದಾಗ ಒಂದು ಆವ್ರೇಜ್ ಸಿನಿಮಾ ಇದು. ಒಂದ್ಸಲ ಹೋಗಿ ನೋಡ್ಕೊಂಡು ಬಂದು ಚೆನ್ನಾಗಿ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ, ಫ್ಯಾಮಿಲಿ ನೋಡ್ಬೋದು. ತುಂಬ ಚೆನ್ನಾಗಿ ಈ ಸಿನಿಮಾವನ್ನು ಫ್ಯಾಮಿಲಿಯವರು ಕುತ್ಕೊಂಡು ನೋಡ್ಬೋದು. ಅದಕ್ಕೆ ಯಾವುದೇ ರೀತಿ ತೊಂದರೆ ತಾಪತ್ರೆಗಳು ಮುಜುಗರಗಳು ಏನೂ ಆಗೋದಿಲ್ಲ. ಚೆನ್ನಾಗಿದೆ, ಸಖತ್ತಾಗಿತ್ತು. ದರ್ಶನ್ ಅವರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಇದು ವಿಶ್ ಇಷ್ಟು ವಿಷಯ ಓವರ್ ಆಲ್ ಅಂತ ಬಂದಾಗ ಫಿಲಮ್ ಅದೇ ನಾನು ಹೇಳೋದನ್ನ, ಇನ್ನೇನು ಶುರು ಆಯಿತು ಸಿನಿಮಾ ಅನ್ನೋಷ್ಟರೊಳಗೆ ಸಿನಿಮಾ ಮುಗದೇ ಹೋಗಿತ್ತು. ಇದಕ್ಕೆ ನಾವು ಏನಪ್ಪ ಹೇಳೋದು, ನನಗೆ ಈ ಲೈನಲ್ಲೇ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಒಟ್ಟಾರೆಯಾಗಿ ತುಂಬ ಕಷ್ಟಪಟ್ಟು ಮಾಡಿರ್ತಾರೆ. ಮಾಡುವಾಗ ಸ್ವಲ್ಪ ಆ, ನೋಡಿ ಹೆಂಗೆ ಯಾವ ಥರ ದರ್ಶನ್ ಅಂತ ಸಿನಿಮಾಗಳನ್ನ ಮಾಡುವಾಗ ದರ್ಶನ್ ಅಂತ ಫ್ಯಾನ್ ಬೇಸ್ ಫ್ಯಾನ್ ಬೇಸ್ ಒಳ್ಳೆ ಫ್ಯಾನ್ ಬೇಸ್ ಇರುವಂಥ ಹೀರೋಗಳಿಗೆ ಸಿನಿಮಾ ಮಾಡುವಾಗ ಯಾವ ರೀತಿ ಮಾಡಬೇಕಾಗುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. ಕೊನೆಯದಾಗಿ ಹೇಳೋದಾದ್ರೆ ನನಗೆ ಎಲ್ಲ ಒಂದ್ ಕಡೆ ಒಂದು ಪುನೀತ್ ರಾಜ್ಕುಮಾರ್ ಅವರ ರಾಜ್ ಸಿನಿಮಾ ನೋಡ್ದಂಗಾಯ್ತು, ಅದೇ ದರ್ಶನ್ ಅವರ ಬಾಸ್ ಸಿನಿಮಾ ನೋಡ್ದಂಗಾಯ್ತು. ಆ, ನಿಮಗೇನು ಅನ್ಸುತ್ತೆ? ನಿಮಗೇನಾರು ಆ ಥರ ಅನಿಸ್ತಾ? ಬಾಸ್ ಸಿನಿಮಾ ನೀವು ಎಲ್ಲರೂ ಕೂಡ ನೋಡಿರ್ಬೋದು ಅನ್ಸುತ್ತೆ. ಬಾಸ್ ಸಿನಿಮಾ ನೋಡಿದವರು ಈ ಸಿನಿಮಾ ಹೆಂಗಿದೆ ಅಂತ ನೀವು ಒಂದ್ಸಲ ಹೇಳಿ ನನಗೆ ಕಮೆಂಟ್ ಮಾಡಿ. ನಾನು ಮುಂಚೆನೇ ಹೇಳಿದ್ದೀನಿ, ನೀವು ಬೈಕೊಂಡ್ರು ಅಷ್ಟೇ, ಅನ್ಸಬ್ಸ್ಕ್ರೈಬ್ ಮಾಡಿದ್ರು ಅಷ್ಟೇ, ನನಗೆ ಅನ್ಸಿದ್ದ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಅನ್ಸದ್ದು ಕೂಡ ನೀವು ಹೇಳಿ. ಆ, ಏನು ಅಂತಂದರೆ ನಿಮಗೆ ನಿಮ್ಮ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ನೆಗೆಟಿವ್ಸ್ ನೆಗೆಟಿವ್ಸ್ ಹೇಳಲೇಬೇಕು, ನಾನು ಆನೆಸ್ಟ್ ರಿವ್ಯೂ ನಾನು ಮಾಡಲೇಬೇಕು. ನನ್ನ ಪ್ರಕಾರ ಏನಿದೆ ನನ್ನ ಪ್ರಕಾರ ಹೇಳಿದೆಲ್ಲವೂ ಕೂಡ ಇದು ನನ್ನ ಪ್ರಕಾರ, ನಿಮ್ಮ ಪ್ರಕಾರ ನಿಮಗೆ ಚೆನ್ನಾಗಿರ್ಬೋದು. ಆಮೇಲೆ ಫ್ಯಾನ್ಸ್ಗಳಿಗೆ ಇದು ತುಂಬ ಖುಷಿ ಕೊಡುವಂಥ ಚಿತ್ರ ಮತ್ತು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ, ಒಂದು ಒಳ್ಳೆ ಉತ್ತಮವಾದ ಸಂದೇಶವನ್ನು ನೀಡಿದ್ದಾರೆ. ರಾಜಕಾರಣಿಗಳ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜಾಕ್ಬಿಟ್ಟಿದ್ದಾರೆ. ರಾಜಕಾರಣಿಗಳು ಇನ್ನೇನು ಇದನ್ನ ನೋಡಿದ ಈ ಸಿನಿಮಾ ನೋಡ್ಬಿಟ್ರೆ ಒಂದೇ ಸಲ ಸೀಮೆಣ್ಣೆಗೆ ಉಯ್ಕೊಂಡು ಬೆಂಕಿ ಹಾಕೊಂಡು ಸತ್ತೋಗ್ಬಿಡ್ಬೇಕು, ಆ ಥರ ಹಾಕೊಂಡು ರುಬ್ಬಿ ಹಿಂಡಾಕ್ಬಿಟ್ಟಿದ್ದಾರೆ. ರಾಜಕಾರಣಿಗಳ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜು ಹಾಕಿದ್ದಾರೆ. ಅದು ಯಾವ ಥರ ಹರಾಜು ಹಾಕಿದ್ದಾರೆ ಅಂತ ನೀವು ಹೋಗಿ ಸಿನಿಮಾದಲ್ಲೇ ಹೋಗಿ ನೋಡಿ. Thank you. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.